Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ದರ್ಶನ್ ಬಳಸುತ್ತಿದ್ದ ಫೋನ್ ಐಫೋನ್ 15 ಆಗಿದ್ದು, ಇದು ಸುಮಾರು 1.5 ಲಕ್ಷ ಬೆಲೆ ಬಾಳುತ್ತದೆ ಎನ್ನಲಾಗಿದೆ. ದರ್ಶನ್ ಪವಿತ್ರ ಗೌಡ ಅವರ ಹೆಸರನ್ನು ಪವಿತ್ರ ಗೌಡ ಅಂತ ಸೇವ್ ಮಾಡಿಕೊಂಡಿರಲಿಲ್ವಂತೆ. ಗೆಳತಿ ಹೆಸರನ್ನು ದರ್ಶನ್ 3 ಹೆಸರಲ್ಲಿ ಸೇವ್ ಮಾಡಿದ್ರು ಎನ್ನಲಾಗಿದೆ. ಆದರೆ ನಟ ಯಾವ ಹೆಸರಲ್ಲಿ ಸೇವ್ ಮಾಡಿಕೊಂಡಿದ್ದರು ಎನ್ನುವುದು ತಿಳಿದು ಬಂದಿಲ್ಲ. ಆದರೆ ದರ್ಶನ್ ಮೊಬೈಲ್ನಲ್ಲಿ ಪವಿತ್ರ ಗೌಡ ಹೆಸರು ಸೇವ್ ಆಗಿರುವುದು ರಿಟ್ರೀವ್ ವೇಳೆ ಗೊತ್ತಾಗಿದ್ದು, ಇದನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ನಮೂದಿಸಲಾಗಿದೆ ಎನ್ನಲಾಗಿದೆ. ವಾಟ್ಸಪ್ ಚಾಟ್ಸ್ ಲಾಗ್ ಸೇವ್ ಆಗಿದ್ದು, ಡಿಲೀಟ್ ಆಗಿದ್ದ ವಾಟ್ಸಪ್ ಕಾಲ್ ರಿಟ್ರೀವ್ ವೇಳೆ ಪತ್ತೆಯಾಗಿದೆ ಎನ್ನಲಾಗಿದೆ. ವಿಜಯ್ ಜೊತೆ ನಟಿಸಿದ್ದ ವಾಟ್ಸಪ್ ಚಾಟಿಂಗ್ ಪತ್ತೆಯಾಗಿದೆ. ಮ್ಯಾನೇಜರ್ ನಾಗರಾಜ್ ಜೊತೆ ವಾಟ್ಸಪ್ ಕಾಲ್ ಸಂಭಾಷಣೆ ಜೊತೆ ಜೂನ್ 8ರಿಂದ 11ರವರೆಗೆ ಹಲವು ಬಾರಿ ವಾಟ್ಸಪ್ ಕಾಲ್ ಮಾಡಿರುವುದು ಕೂಡ ರಿಟ್ರೀವ್ ವೇಳೆ ಪತ್ತೆಯಾಗಿದ್ದು, ಡಿ ಗ್ಯಾಂಗ್ನ ಎಲ್ಲ ಆರೋಪಿಗಳ ಫೋನ್ ರಿಟ್ರೀವ್ ಮಾಡಲಾಗಿದೆ ಎಂದು ಹೇಳಲಾಗಿದ್ದು, ಈ ವಿಚಾರಗಳನ್ನು ಕೂಡ ಈ ಸಂಬಂಧ ಪವಿತ್ರ ಗೌಡ ಮೊಬೈಲ್ ಫೋನ್ನಲ್ಲಿರುವ ಕೆಲವೊಂದು ಡೇಟಾ ಕೂಡ ರಿಟ್ರೀವ್ ವೇಳೆ ರಿವೀಲ್ ಆಗಿದೆ ಎಂದು ಹೇಳಲಾಗಿದ್ದು, ಚಾರ್ಜ್ ಶೀಟ್ನಲ್ಲಿ ದಾಖಲಿಸಿದ್ದಾರೆ ಎನ್ನಲಾಗಿರುವ ಮಾಹಿತಿ. ರಿಟ್ರೀವ್ ವೇಳೆ ರೇಣುಕಾಸ್ವಾಮಿ ಮೊಬೈಲ್ನಲ್ಲಿ ಕೆಲವೊಂದು ಸ್ಫೋಟಕ ರಹಸ್ಯ ಬೆಳಕಿಗೆ ಬಂದಿದೆ ಎನ್ನಲಾಗಿದೆ. A1 ಆರೋಪಿ ಪವಿತ್ರ ಗೌಡ ಮೊಬೈಲ್ ರಿಟ್ರೀವ್ ವೇಳೆ ಪವಿತ್ರ ಬಳಸಿದ ಮೊಬೈಲ್ನಲ್ಲಿ ಹಲವು ಮಾಹಿತಿ ಸಿಕ್ಕಿದೆ ಎನ್ನಲಾಗಿದೆ. ಮನೋಜ್ ಹೆಸರಿನಲ್ಲಿ ಪವಿತ್ರ ಸಿಮ್ ಬಳಕೆಯಾಗಿದೆ. ಸುಮಾರು 1.5 ಲಕ್ಷ ಬೆಲೆ ಬಾಳುವಂಥ ಐಫೋನ್ 15 ಪ್ರೋ ಮ್ಯಾಕ್ಸ್ ಮೊಬೈಲ್ ಬಳಕೆ ಮಾಡುತ್ತಿದ್ದ ಪವಿತ್ರ ಫೋನ್ನಲ್ಲಿ ಕೆಲವು ಫೋಟೋಗಳು ಪತ್ತೆಯಾಗಿದೆ ಎನ್ನಲಾಗಿದೆ. ಪ್ರಕರಣ ಸಂಬಂಧ 65 ಫೋಟೋಗಳು ಸೇವ್ ಆಗಿದ್ದವು ಎನ್ನಲಾಗಿದ್ದು, ರೇಣುಕಾ ಕಳಿಸಿದ್ದ 20 ಅಶ್ಲೀಲ ಸಂದೇಶಗಳು, 17 ಸ್ಕ್ರೀನ್ ಶಾಟ್ಗಳು ಇದ್ದವು ಎನ್ನಲಾಗಿದೆ.